ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭವರೋಗ ಮುಕ್ತಿಯ ಉಪಾಯ, ಸತ್ಸಂಗತಿ ಹಾಗೂ ನಾಮಸ್ಮರಣೆ. ಒಂದು ಊರಿನಲ್ಲಿ ಒಬ್ಬ ವೈದ್ಯನಿದ್ದನು. ಅವನಿಗೆ ಯಾರಿಗೆ ಯಾವ ರೋಗವಾಗಿದೆ ಎಂಬುದು ಅವರ ಮುಖ ನೋಡುವುದರಿಂದ ತಿಳಿಯುತ್ತಿತ್ತು. ಒಂದು ದಿವಸ ಅವನು ತನ್ನ ಮನೆಯ ಮುಂದೆ ಹಾಯ್ದು ಹೋಗುತ್ತಿರುವ ಒಬ್ಬ ಮನುಷ್ಯನನ್ನು ನೋಡಿ ಒಳಗೆ ಕರೆದನು ಹಾಗೂ ಅವನಿಗೆ, ನಿನಗೆ ಒಂದು ಭಯಂಕರ ರೋಗವಾಗಿರುತ್ತದೆ, ಆದರೆ ನಾನು ಹೇಳಿದ ಔಷಧವನ್ನು ತೆಗೆದುಕೋ ಹಾಗೂ ನಾನು ಹೇಳಿದ ಪಥ್ಯವನ್ನು ಪಾಲಿಸು, ಅಂದರೆ ನಿನ್ನ ರೋಗವು ಗುಣವಾಗುತ್ತದೆ ಎಂದು ಹೇಳಿದನು. ವೈದ್ಯನು ಹೇಳಿದ ಔಷಧ ಹಾಗೂ ಪಥ್ಯವನ್ನು ಆ ಮನುಷ್ಯನು ಪಾಲಿಸದಿದ್ದರೆ ಅದರಿಂದ ವೈದ್ಯನಿಗೇನಾದರೂ ಹಾನಿಯುಂಟಾಗುವುದೇ? ಅದರಂತೆ ಸತ್ಪುರುಷರು ನಮಗೆ ಏನು ಮಾಡಲು ಹೇಳುತ್ತಾರೋ ಅದರಲ್ಲಿ ಅವರಿಗೆ ತಮಗಾಗಿ ಏನಾದರೂ ಸಂಪಾದಿಸುವುದಿರುತ್ತದೆಯೇ? ನಮಗೆ ಗುರುಗಳು ಹಿತವಾದದ್ದನ್ನೇ ಹೇಳುತ್ತಿರುತ್ತಾರೆ. ಅವರ ಮಾತುಗಳನ್ನು ಕೇಳುವುದರಿಂದ ನಮಗೆ ಲಾಭವಾಗುತ್ತದೆ. ಅವರು ನಮಗೆ ಭವರೋಗವಾಗಿದೆ ಎಂದು ಹೇಳುತ್ತಾರೆ ಹಾಗೂ ಅದಕ್ಕಾಗಿ ಸತ್ಸಂಗ ಮಾಡಿರಿ, ನಾಮಸ್ಮರಣೆ ಮಾಡಿರಿ ಎಂದು ಹೇಳುತ್ತಾರೆ. ಅವರು ಏನು ಹೇಳುತ್ತಾರೋ ಅದನ್ನು ನಾವು ಸ್ವತಃ ಅನುಭವ ತೆಗೆದುಕೊಂಡೇ, ಅಂದರೆ ಅವರು ಏನು ಹೇಳುತ್ತಾರೋ ಅದನ್ನು ತಾವು ಸ್ವತಃ ಅನುಭವ ತೆಗೆದುಕೊಂಡೇ ಹೇಳುತ್ತಾರೆ. ಔಷಧವು ಸುಲಭವಾಗಿರುತ್ತದೆ ಎಂದು ಅದರಿಂದ ಗುಣವಾಗುವುದಿಲ್ಲವೆಂದು ಹೇಳಲಿಕ್ಕಾಗುತ್ತದೆಯೇ? ತುಕಾರಾಮ ಮಹಾರಾಜರು ತಮ್ಮ ಉಪಾಸನೆಯ ಆಣೆಯಿಟ್ಟು ಹೇಳಿರುವುದೇನೆಂದರೆ, ನಾಮಸ್ಮರಣೆಯಂಥ ಸುಲಭ ಸಾಧನವಿಲ್ಲ. ನಿಮಗೆ ಈಗಿನ ಸಾಧುಗಳ ಮೇಲೆ ವಿಶ್ವಾಸವಿಲ್ಲದಿದ್ದರೂ ಸಮರ್ಥರು ಹಾಗೂ ತುಕಾರಾಮರು ಹೇಳಿದ್ದರ ಮೇಲೆ ವಿಶ್ವಾಸವಿಡಲು ಅಭ್ಯಂತರವೇನಿದೆ? ಅವರು ನಿಮ್ಮ ಕಲ್ಯಾಣಕ್ಕಾಗಿಯೇ ಆ ಸಾಧನೆಯನ್ನು ಹೇಳಿರುತ್ತಾರೆ. ನೀವು ಅದನ್ನು ಮಾಡದಿದ್ದರೆ ಅದರಲ್ಲಿ ಅವರದೇನೂ ಹಾನಿಯಿಲ್ಲ, ನಿಮ್ಮದೇ ಹಾನಿಯಿರುತ್ತದೆ. ಹಾಗೂ ಇದನ್ನು ಕುರಿತು ವಿಚಾರ ಮಾಡಿರಿ. ನಮಗೆ ರೋಗವಾಗಿದೆ ಎಂಬುದು ನಿಶ್ಚಿತವಾಗಿ ತಿಳಿದ ಮೇಲೆ ನಾವು ಔಷಧ ತೆಗೆದುಕೊಳ್ಳುವ ವಿಷಯದಲ್ಲಿ ಉದಾಸೀನತೆ ಮಾಡಲಾರೆವು. ಸಂಸಾರದಲ್ಲಿ ಸುಖವಿಲ್ಲವೆಂಬುದು ಕಾಣುತ್ತಿರುವಾಗ ಯಾವ ಉಪಾಯದಿಂದ ಸುಖವು ಪ್ರಾಪ್ತವಾಗುತ್ತದೆಯೋ ಅದರ ವಿಷಯದಲ್ಲಿ ಪ್ರಯತ್ನ ಮಾಡಬೇಕು.
ಅದಕ್ಕಾಗಿ ಶಕ್ಯವಾದಷ್ಟು ನಾಮಸ್ಮರಣೆಯಲ್ಲಿ ಇರುವುದೇ ಮುಖ್ಯ ಉಪಾಯವಾಗಿದೆ. ಅದರಿಂದಲೇ ನಿಜವಾದ ಸಮಾಧಾನ ಪ್ರಾಪ್ತವಾಗುತ್ತದೆ. ಒಬ್ಬ ಮನುಷ್ಯನು 30 ವರ್ಷಗಳವರೆಗೆ ಮನಃಪೂರ್ವಕ ನೌಕರಿ ಮಾಡಿದನು. ಅವನು ಅನ್ನುವುದೇನೆಂದರೆ, ಭಗವಂತನ ಪೂಜೆ ಹಾಗೂ ಭಕ್ತಿ ಹೇಗೆ ಮಾಡಬೇಕೆಂಬುದನ್ನು ನಾನು ನೌಕರಿ ಮಾಡುವುದರ ಮೂಲಕ ತಿಳಿದುಕೊಂಡೆನು. ಆಗ ಅವನನ್ನು ಅದು ಹೇಗೆ ಎಂದು ಕೇಳಲು ಅವನು, ನೌಕರಿಯಲ್ಲಿ ಮೇಲಾಧಿಕಾರಿಗಳ ಸೂಚನೆಗೆ ಅನುಸಾರವಾಗಿ ನಡೆಯಬೇಕಾಗುತ್ತದೆ. ಅವರು ಎಲ್ಲಿಗೆ ವರ್ಗಾಯಿಸುತ್ತಾರೋ ಅಲ್ಲಿಗೆ ಹೋಗಬೇಕಾಗುತ್ತದೆ. ಮನೆಯಲ್ಲಿ ಎಷ್ಟೇ ಅನಾನುಕೂಲತೆ ಇದ್ದರೂ ಅಲ್ಲಿ ನಮ್ಮದೇನೂ ನಡೆಯುವುದಿಲ್ಲ. ಅಂದರೆ ನಮ್ಮದೆಲ್ಲವನ್ನು ನಾವು ಬದಿಗೆ ಇಡಬೇಕಾಗುತ್ತದೆ. ಈಗ ನಾನು ಸೇವಾ ನಿವೃತ್ತನಾದ ಮೇಲೆ ನನ್ನ ಮೇಲಿನ ಅಧಿಕಾರಿ ಮಾತ್ರ ಬೇರೆಯವನಾಗಿರುತ್ತಾನೆ. ಈಗ ನಾನು ಮೇಲಾಧಿಕಾರಿಯ ಸ್ಥಾನದಲ್ಲಿ ಭಗವಂತನನ್ನೇ ಇಟ್ಟುಕೊಂಡಿರುತ್ತೇನೆ. ಭಗವಂತನೇ ಶ್ರೇಷ್ಠ ಮೇಲಾಧಿಕಾರಿಯಾಗಿರುತ್ತಾನೆ. ಏಕೆಂದರೆ ಅವನು ಮನುಷ್ಯರಂತೆ ಸ್ವಾರ್ಥಿಯಾಗಿರುವುದಿಲ್ಲ. ಅವನು ಅತ್ಯಂತ ನಿಸ್ವಾರ್ಥಿಯಾಗಿರುವುದರಿಂದ ಯಾವಾಗಲೂ ನನ್ನ ಹಿತವನ್ನೇ ಮಾಡುತ್ತಾನೆ. ಆದ್ದರಿಂದ ನಾನು ಈಗ ಅತ್ಯಂತ ಆನಂದದಲ್ಲಿ ಇರುತ್ತೇನೆ ಎಂದನು. ಇದರಂತೆ ಪ್ರತಿಯೊಬ್ಬ ಮನುಷ್ಯನು ಪ್ರಪಂಚದಿಂದ ಪರಮಾರ್ಥ ಮಾಡಲು ಕಲಿಯಬೇಕು. ಇದೇ ನಮ್ಮ ಜೀವನದ ಸಾರವಾಗಿದೆ. ಅನನ್ಯತೆಯ ಹೊರತಾಗಿ ಭಗವತ್ ಪ್ರಾಪ್ತಿ ಆಗುವುದಿಲ್ಲ. ಇದರಲ್ಲಿಯೇ ಭಕ್ತಿಯ ಜನ್ಮವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.